ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದಿದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ದೀರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮನ್ನು ಬಲಪಡಿಸ್ತಿದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಯೆಹೋಶುವ 3ನೇ ಅಧ್ಯಾಯ 7ನೇ ವಚನ, ನಾನು ಇಂದಿನಿಂದ ನಿನ್ನನ್ನು ಇಸ್ರಾಯೇಲ ಜನರ ಮುಂದೆ ಘನಪಡಿಸುವೆನು. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡ್ತಿದ್ರು ಪ್ರಿಯರೇ. ಪ್ರಿಯರೇ, ಯೆಹೋಶುವನಿಗೆ ದೇವರು ಇಲ್ಲಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ಇಲ್ಲಿ ದೇವರು ನಾಳೆ ನಿಮ್ಮ ಮೊದಲು ಅದ್ಭುತವನ್ನು ನಡೆಸುವನು ಎಂಬುದಾಗಿ ಇಲ್ಲಿ ಯೆಹೋಶುವನು ತನ್ನ ಜನರಿಗೆ ತಿಳಿಯಪಡಿಸ್ತಿದ್ದಾನೆ. ಯಾವಾಗಂದ್ರೆ ಅವರು ದೇವರ ಒಂದು ಮಂಜೂಷವನ್ನು ಹೊತ್ತುಕೊಂಡು ಹೋಗುವಾಗ ದೇವರು ನಿಮ್ಮ ಮಧ್ಯದಲ್ಲಿ ನಾಳೆ ಅದ್ಭುತಗಳನ್ನು ನಡೆಸುವನು. ಯಾವಾಗ ಅವರು ದೇವರ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ದೇವರ ಮೇಲೆ ಆಧಾರ ಇಟ್ಟು ಜೀವಿಸುವಾಗ ದೇವರು ಅವರ ಮಧ್ಯದಲ್ಲಿ ಅದ್ಭುತಗಳನ್ನು ನಡೆಸುತ್ತಾ ಬಂದರು ಎಂಬುದಾಗಿ ನೋಡ್ತೇವೆ ಪ್ರಿಯರೇ. ಇಲ್ಲಿ ನಾನು ಇಸ್ರಾಯೇಲ್ ಜನರ ಮುಂದೆ ನಿನ್ನನ್ನು ಘನಪಡಿಸುವೆನು. ಹಾಲೆಲೂಯ. ಇಲ್ಲಿ ಯೆಹೋಶುವನಿಗೆ ಹೇಳ್ತಿದ್ರೆ, ಮೋಶೆ ಸಂಗಡ ಇದ್ದ ಹಾಗೆ ನಾನು ನಿನ್ನ ಸಂಗಡ ಇರುವೆನು, ನೀನು ನನ್ನ ಮೇಲೆ ನಂಬಿಕೆ ಇಡು, ನೀನು ಭಯ ಪಡಬೇಡ ಎಂಬುದಾಗಿ ದೇವರು ಯೆಹೋಶುವನ ಜೊತೆಲಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಾರೆ. ಮೋಶನ್ ಜೊತೆಲಿದ್ದಂಥ ದೇವರು ನಿನ್ನ ಸಂಗಡಲು ನಾನು ಇರ್ತೇನೆ, ನಿನ್ನ ಜೊತೆಲಿ ನಾನು ಇರ್ತೇನೆ, ಇಸ್ರಾಯೇಲ್ ಜನರ ಮುಂದೆ ನಿನ್ನನ್ನು ಘನಪಡಿಸುವೆನು ಎಂಬುದಾಗಿ ದೇವರು ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ಪ್ರಿಯರೇ, ನಮ್ಮ ಕುಟುಂಬದಲ್ಲಿ ನಮ್ಮ ಜೀವಿತದಲ್ಲಿ ದೇವರು ಅದ್ಭುತ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ದೇವರು ಒಂದು ನಾಳೆ ಬರುವಂಥ ದಿನಗಳಲ್ಲಿ ದೇವರು ಒಂದು ಅದ್ಭುತ ಕಾರ್ಯಗಳನ್ನು ನೋಡುವಂತರಾಗಿದ್ದೇವೆ ಪ್ರಿಯರೇ. ಅದು ಯಾವಾಗಂದ್ರೆ ನಾವು ದೇವರಲ್ಲಿ ನಂಬಿಕೆ ವಿಶ್ವಾಸ ಇಟ್ಟು ಆತನಲ್ಲಿ ಭರವಸೆ ಇಟ್ಟು ನಾವು ಜೀವಿಸುವಂತರಾಗಿರ್ಬೇಕು. ದೇವರು ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನ ಮುಖಾಂತರವಾಗಿ ನಮ್ಮನ್ನು ಘನಪಡಿಸ್ತಿದ್ದಾರೆ. ದೇವರು ನಮ್ಮ ಜೊತೆಲಿ ಇದ್ದಾರೆ ಎಂಬುದಾಗಿ ನಾವು ನಂಬುದಾದರೆ ದೇವರು ಈ ಮುಂಜಾನೆ ಸಮಯ ವಾಗ್ದಾನ ಮುಖಾಂತರವಾಗಿ ನಮ್ಮನ್ನು ಎಲ್ಲ ವಿಷಯ ಆತ ನಮ್ಮ ಜೊತೆಲಿದ್ದು ನಡೆಸುವಂತರಾಗಿದ್ದಾರೆ ಪ್ರಿಯರೇ. ದೇವರು ಯೆಹೋಶುವನ ಜೊತೆಲಿದ್ದಂಥ ದೇವರು, ಮೋಶನ್ ಜೊತೆಲಿದ್ದಂಥ ದೇವರು ಈ ಮುಂಜಾನೆ ಸಮಯದಲ್ಲಿ ದೇವರು ನಮ್ಮನ್ನು ನಮ್ಮ ಕುಟುಂಬದಲ್ಲಿ ನಮ್ಮ ಜೊತೆಲಿದ್ದು ಆತ ನಮಗೆ ಎಲ್ಲಾ ವಿಷಯದಲ್ಲಿ ಆತ ನಮ್ಗೆ ಸಹಾಯಕನಾಗಿದ್ದು ಆತನ ಕೃಪೆಯಿಂದ ನಮ್ಮ ನಡೆಸುವಂತ ದೇವ್ರ ಪ್ರಿಯ. ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ದೇವರು ಈ ವಾಗ್ದಾನ ಮುಖಾಂತರವಾಗಿ ನಮ್ಮೆಲ್ಲರನ್ನು ಆತನ ಆಶ್ರಯಿಸಿ ಬಲಪಡಿಸಿ ನಮ್ಮನ್ನು ನಡೆಸುವಂತ ದೇವ್ರ ಪ್ರಿಯ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ.
ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಎಸ್ಸ. ಮುಂಜಾನೆ ಸಮಯ ತಂದೆ ಎಷ್ಟು ಜನರು ವಾಗ್ದಾನ ಕೇಳ್ತಿದ್ರಪ್ಪ, ವಾಗ್ದಾನವು ಎಲ್ಲರ ಜೀವಿತದಲ್ಲಿ ತಂದೆ ನೀವು ನೆರವೇರಿಸ್ತಾ ಇದ್ರಪ್ಪ. ಮುಂಜಾನೆ ಸಮಯ ಎಷ್ಟು ಜನರ ಕುಟುಂಬದಲ್ಲಿ ತಂದೆ ಕಷ್ಟಗಳಿಂದ ಬಿಡುಗಡೆ ಮಾಡ್ತಿದ್ರಪ್ಪ, ಸಮಸ್ಯೆಗಳಿಂದ ಬಿಡುಗಡೆ ಮಾಡ್ತಾ ಇದ್ರಪ್ಪ. ತಂದೆ ದೇವರಿಗೆ ಮನೆ ಕಟ್ಟಬೇಕೆಂಬುದಾಗಿ ಅವರ ಆಲೋಚನೆ, ಅವರಿಗೆ ಯಾವ ಹಣದ ಕಾಸು ತೊಂದರೆ ಇದ್ದಂತ ಅವರ ಜೀವಿತದಲ್ಲಿ ಪ್ರಭ ಎಲ್ಲ ವಿಷಯದಲ್ಲಿ ತಂದೆ ಅವರ ಸಂಗಡ ಇದ್ದು ಅವ್ರಿಗೆ ಎಲ್ಲ ವಿಷಯದಲ್ಲಿ ಸಹಾಯಕನಾಗಿದ್ದು ನಿಮ್ಮ ಕೃಪೆಯನ್ನು ನಡೆಸ್ರಪ್ಪ. ತಂದೆ ದೇವರು ಕೋರ್ಟ್ ಕೇಸ್ ವಿಷಯ, ಗರ್ಭಫಲ ವಿಷಯ, ಯಾವ ವಿಷಯದಲ್ಲಿ ತಂದೆ ಭಯ ಪಡುವಂತ ಅವರ ಪರಿಸ್ಥಿತಿಗಳೆಲ್ಲ ಮುಂಜಾನೆ ಸಮಯ ತಂದೆ ಎಲ್ಲವನ್ನು ಬಿಡುಗಡೆ ಮಾಡ್ತಿದ್ರಪ್ಪ. ಸ್ತೋತ್ರ ತಂದೆ ದೇವರು, ಅವ್ರ ಜೊತೆಲಿದ್ದು ನೀವೇ ಅವ್ರಿಗೆ ಎಲ್ಲ ವಿಷಯ ಸಹಾಯಕನಾಗಿದ್ದು ನಡೆಸ್ತಾ ಇದ್ದೀಯಪ್ಪ. ಸ್ತೋತ್ರ. ಈ ವಾಗ್ದಾನ ಮುಖಾಂತರವಾಗಿ ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ ಯೋಶುವನಿಗೆ ಯಾವ ರೀತಿಗೆ ನೀನು ವಾಗ್ದಾನ ಮಾಡಿದಂತ ದೇವರು, ಈ ವಾಗ್ದಾನ ಕೇಳುವಂತ ಪ್ರತಿಯೊಬ್ಬರು ಮುಂಜಾನೆ ಸಮಯ ಅವ್ರ ಕುಟುಂಬದಲ್ಲಿ ತಂದೆ ಅದ್ಭುತಗಳನ್ನು ನಡೆಸ್ತಿದ್ರಪ್ಪ. ಸ್ತೋತ್ರ ತಂದೆ ದೇವರೇ. ಮತ್ತು ಪ್ರಾರ್ಥನೆ ರಿಕ್ವೆಸ್ಟ್ ಕಳಿಸುವಂತ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ತಂದೆ ಎಲ್ಲಾ ವಿಷಯದಲ್ಲಿ ತಂದೆ ನೀವೇ ಅವ್ರ ಜೊತೆಲಿದ್ದು ಕಾಯ್ದು ಕಾಪಾಡಿ ನೀವೇ ರಕ್ಷಿಸ್ತಾರೆ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಪ್ರಿಯರೇ, ಎಷ್ಟು ಜನರು ವಾಗ್ದಾನ ಕೇಳಿ ಪ್ರಾರ್ಥನೆ ಲೇಖಿ ಬಯಸರು ಪ್ರಿಯರೇ, ಮತ್ತು ಕೊನೆಯವರೆಗೂ ವಿಡಿಯೋ ನೋಡುವಂತರಾಗಿರಿ. ಮತ್ತು ಈ ಮುಂಜಾನೆ ಸಮಯ ವಾಗ್ದಾನ ಮುಖಾಂತರವಾಗಿ ನಮ್ಮೆಲ್ಲರ ಜೀವಿತವನ್ನು ದೇವರು ಆಶ್ವಾಸಿ ಬಲಪಡಿಸಲಿ. ಮತ್ತು ಎಲ್ಲರೂ ಯಾರಾದರೂ ಹೊಸಬ್ರು ಈ ಚಾನೆಲ್ ನೋಡುವುದಾದರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ದೇವರು ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮೆಲ್ಲರನ್ನು ಬಲಪಡಿಸುವಂತ ದೇವರು ಪ್ರಿಯರೇ. ಆಮೇನ್. God bless you.